ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಗುರುವಾರ ಈವ್ನಿಂಗ್ ಟೈಮಲ್ಲಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವೀಣಾ ಮೇಡಮ್ ಅವರು ಅವ್ರ ಮನೆಯಲ್ಲಿ ಬಟರ್ ಫ್ರೂಟ್ ಆಗಿತ್ತು ಅಂತೇಳಿ ನಾಲ್ಕು ಕಾಯಿ ತಂದು ಕೊಟ್ಟಿದ್ರು ಮೂರು ದಿನ ಮುಂಚೆ. ಇವತ್ತು ಎಲ್ಲವೂ ಒಂದೇ ಸಾರಿ ಹಣ್ಣಾಗ್ಬಿಟ್ಟಿದೆ. ಕಲರ್ ಕೂಡ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಲಾಸ್ಟ್ ಇಯರ್ ಕೂಡ ಕೊಟ್ಟಿದ್ರು. ಲಾಸ್ಟ್ ಇಯರ್ ಸ್ವಲ್ಪ ಚಿಕ್ಕ ಸೈಜಲ್ಲಿತ್ತು, ಈ ಸಾರಿ ದೊಡ್ಡ ದೊಡ್ಡ ಸೈಜಲ್ಲಿತ್ತು. ಅವ್ರು ಹೇಳ್ತಾಯಿದ್ರು ಲಾಸ್ಟ್ ಇಯರ್ ಜಾಸ್ತಿ ಆಗಿತ್ತು, ಅದಕ್ಕೆ ಸೈಜ್ ಚಿಕ್ಕದಾಗಿತ್ತು, ಈ ಸಾರಿ ಸ್ವಲ್ಪನೇ ಆಗಿದೆ, ದೊಡ್ಡ ಸೈಜಲ್ಲಾಗಿದೆ ಅಂತ ಹೇಳಿದರು. ತುಂಬಾ ಚೆನ್ನಾಗಿ ಹಣ್ಣಾಗಿದೆ. ಇವಾಗ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ನಾನಿವಾಗ ಒಂದು ಮ್ಯಾಕ್ಸಿಕನ್ ರೆಸಿಪಿ ಮಾಡೋಣ, ಗೊಕೊಮೊಲಿ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದನ್ನ ನನಗೆ ತಮ್ಮ ಹೇಳ್ಕೊಟ್ಟಿದ್ದ, ನಾನು ತುಂಬ ಸಾರಿ ಮಾಡಿದೆ. ಮಕ್ಕಳಿಗಂತೂ ತುಂಬಾ ಇಷ್ಟ. ನಾವು ಲೇಸ್ ಜೊತೆಗೆ ಇದನ್ನ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಇದರ ಸಿಪ್ಪೆ ಎಲ್ಲ ತೆಗೆದು, ಇದ್ರ ಬೀಜ ಎಲ್ಲ ತೆಗೆದುಬಿಟ್ಟು ಇದನ್ನ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಹಾಗೆ ಈರುಳ್ಳಿ ಟೊಮೆಟೊ ಎಲ್ಲ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದಕ್ಕೆ ಹಾಕೋದಕ್ಕೆ ಅಂತೇಳಿ. ಖುಷಿ ಬಂದು ಇಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ತಾ ಇದ್ದಾಳೆ. ಆಲ್ರೆಡಿ ಇದನ್ನ ಹೇಗೆ ಮಾಡೋದು ಅನ್ನೋದನ್ನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೆ, ಅದಕ್ಕೋಸ್ಕರ ಈಗ ಮತ್ತೆ ಇಲ್ಲಿ ಅದನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇಲ್ಲ ನಾನು. ತುಂಬಾ ಚೆನ್ನಾಗಿರುತ್ತೆ ಮಾತ್ರ ತಿನ್ನೋದಕ್ಕೆ. ಬಟರ್ ಫ್ರೂಟ್ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದಕ್ಕೆ ಅವಕಾಡೋ ಅಂತ ಕೂಡ ಹೇಳ್ತಾರೆ, ಹಾಗೆ ಕನ್ನಡದಲ್ಲಿ ಇದಕ್ಕೆ ಬೆಣ್ಣೆ ಹಣ್ಣು ಅಂತ ಕರೀತಾರೆ. ಇದನ್ನು ನಾವು ಪ್ರತಿದಿನ ತಿನ್ನೋದ್ರಿಂದ ಶುಗರನ್ನು ಕಂಟ್ರೋಲಲ್ಲಿ ಇಟ್ಕೋಬೋದು, ಶುಗರ್ ಇರುವಂಥವರು. ಹಾಗೆಯೇ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆರೋಗ್ಯಕರ ಕೂದಲಿಗೆ ಮತ್ತು ಉಗುರಿನ ಬೆಳವಣಿಗೆಗೆ ಕೂಡ ಇದು ತುಂಬಾ ಉತ್ತಮವಾದಂಥದ್ದು. ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಇ ಮತ್ತು ವಿಟಮಿನ್ ಕೆ ಇದೆ. ಇದರಲ್ಲಿ ಪೊಟ್ಯಾಷಿಯಂ ಹೇರಳವಾಗಿರುತ್ತೆ, ಅದಕ್ಕೋಸ್ಕರ ಇದನ್ನು ಪ್ರತಿದಿನ ಬಳಕೆ ಮಾಡೋದು ತುಂಬಾ ಉತ್ತಮ. ಇವಾಗ ಗೊಕೊಮೊಲಿ ರೆಡಿ ಆಯಿತು, ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಇದು ಚಿಪ್ಸಿನ ಜೊತೆಗೆ ತಿನ್ನಬೇಕು, ಪ್ಲೇನ್ ಚಿಪ್ಸ್ ಇರುತ್ತಲ್ವ, ಪೊಟ್ಯಾಟೊ ಚಿಪ್ಸು, ಅದ್ರ ಜೊತೆಗೆ. ಹಾಗೆ ವಾಕಿಂಗ್ ಮಾಡ್ಕೊಂಡು ಬರೋಣ ಅಂತೇಳಿ ಹೋದ್ವಿ. ಮಕ್ಕಳು ಐಸ್ ಕ್ರೀಮ್ ಬೇಕಂದರು, ಅವರಿಗೆ ಐಸ್ ಕ್ರೀಮ್ ಕೊಡಿಸಿದ್ವಿ. ಅಲ್ಲೇ ಒಂದು ನಾಯಿ ಮರಿ ಇತ್ತು, ಇವ್ರ ಹಿಂದೆ ಓಡ್ ಬರ್ತಾ ಇತ್ತು. ಅದು ಕೂಡ ಬಾಲ ಎಲ್ಲ ಆಡಿಸ್ತಾ ಇವ್ರ ಹಿಂದೆ ಬರ್ತಾ ಇತ್ತು. ಹಾಗೆ ಐಸ್ ಕ್ರೀಮ್ ಕೊಡ್ತಾಯಿದ್ರು, ನಮ್ಮ ಜೊತೆಗೇ ಬರ್ತಾಯಿತ್ತು. ಪಾಪ ಅನಿಸ್ತಾಯಿತ್ತು. ಮಕ್ಕಳು ಕರ್ಕೊಂಡು ಹೋಗೋಣ ಅಂತ ಹೇಳ್ತಿದ್ರು. ಇಲ್ಲ ಬೇಡ ಅಂತಂದೆ, ಯಾಕೆಂದರೆ ಅದನ್ನೆಲ್ಲ ತೊಗೊಂಡು ಬಂದರೆ ಹೋದಲ್ಲೆಲ್ಲ ಕರ್ಕೊಂಡು ಹೋಗೋದೇ ಒಂದು ಕಷ್ಟ ಆಗುತ್ತೆ. ಆಗಲೇ ಈಗ ಗುಂಡ ಇದ್ದಾನೆ. ಹಾಗೆ ಮನೆ ಬರ್ತಿದ್ದಂಗೆ ನಾನು ಅಕ್ಕಿ ನೆನೆಸಿ ಬಾಕ್ಸ್ ಇಟ್ಟಿದ್ದೆ, ಅದನ್ನ ಇಲ್ಲಿ ಹರಡ್ತಾ ಇದ್ದೀನಿ. ಬಾಳೆಹಣ್ಣಿನ ಇಡ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದರು ಅಮ್ಮ. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಅದಕ್ಕೋಸ್ಕರ ಇಲ್ಲಿ ಅಕ್ಕಿಯನ್ನು ಹರಡಿದ್ದೀನಿ, ಅಕ್ಕಿ ರವೆ ಮಾಡ್ಕೊಳ್ಳೋದಕ್ಕೆ ಅಂತೇಳಿ. ಹಾಗೆ ಇವಾಗ ಸಂಜೆ ಊಟಕ್ಕೆ ಹುಳಿ ಸೊಪ್ಪಿನ ಸಾರು ಮಾಡ್ಕೊಳ್ಳೋಣ ಅಂತೇಳಿ ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ಹುಳಿ ಸೊಪ್ಪು ಹಾಕಿಬಿಟ್ಟು ಅದಕ್ಕೆ ಉಪ್ಪು, ಬೆಲ್ಲ, ನೀರು ಎಲ್ಲ ಹಾಕಿ ಕುದಿಸೋದಕ್ಕೆ ಇಟ್ಕೊಂಡಿದ್ದೆ. ಚೆನ್ನಾಗಿ ಕುದೀತಾ ಇದೆ. ಅಮ್ಮ ಇವಾಗ ಅದಕ್ಕೊಂದು ಒಗ್ಗರಣೆ ಹಾಕೋಣ ಅಂತೇಳಿ ಇಲ್ಲಿ ಮಾಡ್ತಾ ಇದ್ದಾರೆ. ಒಗ್ಗರಣೆ ಸೌಟಿಗೆ ಮೊದಲು ತುಪ್ಪನ ಹಾಕ್ಕೊಂಡ್ರು, ಒಂದು ಚಮಚದಷ್ಟು. ತುಪ್ಪದಲ್ಲಿ ಒಗ್ಗರಣೆ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಹುಳಿ ಸೊಪ್ಪಿನ ಸಾರಂತೂ ಮಳೆಗಾಲಕ್ಕೆ, ಚಳಿಗಾಲಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆ್ಯಸಿಡಿಟಿ ಎಲ್ಲ ಇದ್ದವರಿಗೆ ತುಂಬ ಒಳ್ಳೆಯದು. ಹಾಗೆ ಮಾಡ್ಕೊಂಡು ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ ಅದು.
ಇದು ಜೀರಿಗೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಬೇಕು.
ಜೀರಿಗೆ ಜೀರಿಗೆ
ಹ್ಞೂ, ಸಾಕು.
ಜೀರಿಗೆ ಒಂದು ದೊಡ್ಡ ಪ್ಯಾಕೆಟ್ ತರಿಸಿದೆ, ಒಳಗಿತ್ತು ಅರ್ಧ ಕೆ ಜಿ.
ಹೌದಾ?
ಒಣಮೆಣಸು,
ಇಂಗು.
ಹಿಂಗಲ್ಲ ಮೀನು ಸಾರು. ನಾನು ಹಸಿಮೆಣಸು ಹಾಕಿ ಕುದಿಸ್ತಾರೆ ನಾನು. ಸತ್ಯಗೆ ಡಿಫ್ರೆಂಟ್ ಇತ್ತು ನೋಡಲ್ಲ ಮೀನು ಸಾರು. ಬೆಳ್ಳುಳ್ಳಿ ಜಜ್ಜವ.
ಬೆಳ್ಳುಳ್ಳಿ ಅಲ್ಲಿ ಜಜ್ಕೊಂಬಂದೆ, ಅದಕ್ಕೆ ಅದಕ್ಕೆ ಜಜ್ಜ ಈಗ ಹುರಿತ್ನಲ್ಲ ಈಗೆಲ್ಲವ.
ಹಾಂ, ಅಡ್ಡಿಲ್ಲ.
ಹ್ಞೂ,
ಇದು ಇಷ್ಟೇ ಜಜ್ಜಿದೆಯಾ?
ಇದಕ್ಕೆ
ಒಂಚೂರು ಜಜ್ಜುತ್ತೆ,
ಇದಕ್ಕೆ ಒಗ್ಗರಣೆ ಮಾಡೋದು.
ಇನ್ನೊಂದು ಸ್ವಲ್ಪ ಜಜ್ಜು ಹಾಕವ.
ಹಾಂ, ಚಲೋ ಅಂತ ಇದು.
ಬೆಳ್ಳುಳ್ಳಿ
ಇಂಗು, ಕರಿಬೇವಿನ ಸೊಪ್ಪು ಅದಕ್ಕೆ ಬೇಕಾದ್ರೆ ಕಲ್ಕಕ್ಕೆ ಹಾಕ್ಬೇಕಾದ್ರೆ.
ಒಂದೆರಡು ಹಾಕೋಬೇಕಾರೆ, ಒಂದೆರಡು ಪ್ರಮಾಣ ಹಾಕಿ.
ಹಾಂ, ಹಾಕವ.
ಹ್ಞೂ,
ಅದಕ್ಕೆ ಊರೆಂಟು ಬಂದಿದೆ ಸ್ವಲ್ಪ ಮತ್ತೆ ಮತ್ತೆ ಕೂಸಾಯ್ತ ತಗೊಬರೋಣ ಗಾಯತ್ರಿ.
ಇಲ್ಲಿ ಹುಳಿ ಸೊಪ್ಪು, ನೀರು, ಉಪ್ಪು, ಬೆಲ್ಲ ಹಾಕಿ ಕುದಿಸೋದಕ್ಕೆ ಇಟ್ಟಿದ್ದೀವಿ. ಚೆನ್ನಾಗಿ ಕುದೀತಾ ಇದೆ. ಈ ಕಡೆ ಅಮ್ಮ ಒಗ್ಗರಣೆ ಹಾಕ್ಕೊಂಡಿದ್ದಾರೆ. ಬೆಳ್ಳುಳ್ಳಿ, ಜೀರಿಗೆ, ಇಂಗು, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ. ಹುಳಿ ಸೊಪ್ಪಿನ ಸಾರು ರೆಡಿ ದಿಢೀರಾಗಿ.
ಇದಕ್ಕೆ ಹುರಿದು ಬಿಡವ ಇದರಲ್ಲೇ
ಅದಕ್ಕೆ
ಚಟ್ನಿ ಪುಡಿ.
ಸಾರು ಆಗ್ತಿದ್ದಂಗೆ ಅಮ್ಮ ಕೊಬ್ಬರಿ ಚಟ್ನಿ ಪುಡಿ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಚಟ್ನಿ ಪುಡಿ ಅಂದರೆ ತುಂಬಾ ಇಷ್ಟ. ಚಪಾತಿ ಜೊತೆಗೆ, ಪುಲ್ಕ ಜೊತೆಗೆಲ್ಲ ತೊಗೊಂಡು ಹೋಗೋಕ್ಕೆ ರೋಲ್ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಾಡಿಕೊಡ್ತಾ ಇದ್ದಾರೆ ಅಮ್ಮ. ಇವಾಗ ಅಮ್ಮ ಕೊಬ್ಬರಿ ಚಟ್ನಿ ಪುಡಿಯನ್ನು ರೆಡಿ ಮಾಡಿದ್ರು. ಇದು ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಗಡಿಬಿಡಿಯಲ್ಲಿದ್ದಾಗ ಚಟ್ನಿ ಎಲ್ಲ ಮಾಡೋಕ್ಕಾಗಿಲ್ಲ ಅಂದರೆ ದೋಸೆ, ಇಡ್ಲಿ ಜೊತೆಗೂ ಕೂಡ ಇದನ್ನ ತಿನ್ಬೋದು. ಅಥವಾ ಅನ್ನ ಜೊತೆಗೂ ಮಜ್ಜಿಗೆ ಹಾಕ್ಕೊಂಡು ಅಥವಾ ಎಣ್ಣೆ ಹಾಕ್ಕೊಂಡೆಲ್ಲ ಕಲಿಸ್ಕೊಂಡು ಊಟ ಮಾಡ್ಬೋದು. ಈ ಸಾರಿ ಕರಾವಳಿ ಮತ್ತು ಮಲೆನಾಡು ಕಡೆ ಎಲ್ಲ ತುಂಬಾ ಮಳೆಯಾಗಿ ಭಾಳಷ್ಟು ಅನಾಹುತಗಳು ನಡೆದುಬಿಟ್ಟಿದೆ. ತೋಟಗಳೆಲ್ಲ ಎಷ್ಟೊಂದು ಗಿಡ ಮರಗಳೆಲ್ಲ ಮುರ್ಕೊಂಡು ಬಿದ್ದು ಎಷ್ಟೊಂದು ಮನೆಗಳೆಲ್ಲ ಹಾಳಾಗಿದೆ. ಎಷ್ಟೋ ಕಡೆ ತುಂಬ ಅಂದರೆ ತುಂಬ ಅನಾಹುತ ಆಗಿಬಿಟ್ಟಿದೆ. ಈಗಂತೂ ರೈತರಿಗೆ ಇನ್ನೂ ಒಂದು ಬೇಸರದ ವಿಷಯ ಅಂದರೆ ಅಡಿಕೆ ಮರಗಳಿಗೆ ಕೊಳೆ ರೋಗ ಬಂದಿರುವಂಥದ್ದು. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಆದಂಥ ಜಾಗ ಇದು.
ಗಂಗಾವಳಿ ನದಿ ನಾನಿವಾಗ ತೋರಿಸಿರೋದು ನೋಡಿ. ಇಲ್ಲಿ ವಾಹನಗಳೆಲ್ಲ ಹೋಗ್ತಾ ಇದ್ದಾಗೇ ಗೊತ್ತಿಲ್ಲದೇ ಗುಡ್ಡ ಕುಸಿತ ಆಗೋಗಿದೆ ಅಲ್ಲಿ. ಹಾಗೆಯೇ ಅಲ್ಲಿ ಎಲ್ ಪಿ ಜಿ ಟ್ಯಾಂಕು ಮೇಲೆ ಗುಡ್ಡ ಕುಸಿದು ಬಿದ್ದು ಟ್ಯಾಂಕು ನೀರಿಗೆ ಬಿದ್ದಿರೋದು ಅದೆಲ್ಲ ನಿಮ್ಗೆ ಗೊತ್ತಿದೆ ಅಲ್ವಾ. ಇದೇ ಜಾಗದಲ್ಲಿ ನನಗೆ ಅಂಕೋಲದವರೊಬ್ಬರು ಸಬ್ಸ್ಕ್ರೈಬರ್ ವಿಡಿಯೋ ಮಾಡಿ ಕಳಿಸಿದ್ರು. ಅದನ್ನು ನಾನೀಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ಬೇಸರ ಆಗುತ್ತೆ ಇದನ್ನೆಲ್ಲ ನೋಡಿದಾಗ. ಮನುಷ್ಯನ ಕೆಲವೊಂದು ತಪ್ಪುಗಳಿರ್ಬೋದು, ಕೆಲವೊಂದು ಪ್ರಕೃತಿ, ಏನು ಮಾಡೋಕ್ಕಾಗಲ್ಲ. ನೋಡಿ, ಇದು ಗಂಗಾವಳಿ ನದಿ. ಎಲ್ಲ ನದಿಗಳು ಈಗ ತುಂಬಿ ಹರಿತಾ ಇದೆ. ಮಳೆ ಜಾಸ್ತಿ ಆಗಿರೋದ್ರಿಂದ ನೋಡಿ ಎಲ್ಲ ಕಡೆ ಕೆಮ್ಮಣ್ಣು ಕರಡಿ. ಕೆಮ್ಮಣ್ಣು ಕರಡಿ ಅಂದರೆ ಗೊತ್ತಾಗಿರ್ಬೋದು, ಎಲ್ಲ ಕೆಂಪು ಮಣ್ಣು ಕರಡಿ ಹೋಗ್ತಾ ಇದೆ. ಈ ಸಾರಿ ಮಳೆಗಾಲದಲ್ಲಿ ಎಷ್ಟೊಂದು ಸಾವು ನೋವುಗಳಾಗೋಯ್ತು, ಎಷ್ಟೋ ಕಡೆ ಗುಡ್ಡ ಕುಸಿತ ಆಗ್ತಾ ಇದೆ. ಒಂಥರ ಬೇಸರದ ವಿಷಯ ಇದು, ಏನು ಮಾಡೋಕ್ಕಾಗಲ್ಲ. ಯಾರ ಸಾವು ಎಷ್ಟೊತ್ತಿಗೆ ಹೇಗೆ ಬರುತ್ತೆ ಅಂತ ಕೂಡ ಹೇಳೋಕ್ಕಾಗಲ್ಲ. ಯಾರಿಗೂ ಪಾಪ ನಿರೀಕ್ಷೆನೇ ಇರಲಿಲ್ಲ ಸಾಯ್ತೀವಿ ಅನ್ನೋದು ಕೂಡ. ಈ ಸಾರಿ ಮಳೆ ಅನಾಹುತದಿಂದ ಎಷ್ಟೊಂದು ಪ್ರಾಣಿಗಳು ಕೂಡ ಸತ್ತೋಗಿದೆ. ಒಂಥರ ಜೀವನ ವಿಚಿತ್ರ ಅನಿಸುತ್ತೆ ಅಲ್ವಾ? ಯಾವಾಗ ಸಾವು ನಮ್ಮನ್ನು ಬಂದು ಕರ್ಕೊಂಡು ಹೋಗುತ್ತೆ ಅನ್ನೋದು ಗೊತ್ತೇ ಆಗಲ್ಲ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.